ಈಗ ಹಾಕ್
ಉಪ್ಪಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಅರ್ಶಿನ ಹಚ್ಚಿ ಗಂಟು ರೆಡಿ ಮಾಡಿದೀವಿ ನೋಡಿ, ಮಾರ್ಕ್ ಮಾಡಿದ್ದೀವಿ.
ಈ ಥರ ಮಾಡ್ಕೊಂಡು
ಎಲ್ಲ ಕಡೆ ಮಸಾಲ ಉಪ್ಪೆಲ್ಲ ಹಿಡಿಬೇಕಲ್ಲ.
ಅಂತೂ ಇಂತೂ ನಮ್ಮ ಟಗರು ರೆಡಿ ಆಯಿತು. One two three go. ಅಬ್ಬಾ, ಆ ಬೊಂಬಾಟ್ ನೋಡಿ. ಆಹಾ, ಹಾಗೆ ಬಾಯಲ್ಲಿ ಇಟ್ಕೋಬೇಕು ಅಂತ ಅನಿಸ್ತದೆ, ತುಂಬ ಚೆನ್ನಾಗಿದೆ. ಅಂದ್ರೆ ಈಗ ನನಗೆ ಏನೇನು ಕೊಟ್ಟಿದ್ದೀರಲ್ಲ ಇದೆಲ್ಲ ಗ್ರಾಹಕರಿಗೂ ಸಿಗುತ್ತೆ.
ಹಾಂ, ಗ್ರಾಹಕರಿಗೆ ಸರ್ ನಾನ್ನೂರು ರೂಪಾಯಿ ಅಷ್ಟೇ. ಮಟನ್ ಐಟಮಲ್ಲಿ ಎರಡು, ಚಿಕನಲ್ಲಿ ಎರಡು, ಒಂದು ಮೀನು, ಇದೆಲ್ಲ ಅನ್ಲಿಮಿಟೆಡ್ ಸರ್. ಮುದ್ದೆ, ಸಾವಿಗೆ, red rice, white rice, biryani unlimited.
ಹಾಂ, Weekend ಬಂತು, ಎಲ್ಲರೂ ಹುಡುಕ್ತಿರ್ತೀರ ಜಾಗಗಳು, ಎಲ್ಲಿ ಒಳ್ಳೆ ಆಹಾರ ಸಿಗುತ್ತೆ, ಎಲ್ಲಿ ಊಟ ಸಿಗುತ್ತೆ ಅದ್ಭುತವಾದದ್ದು ಅಂತ. ನೀವು ಈಗಾಗಲೇ ನೋಡಿದ್ದೀರಿ Kalamadhyamದಲ್ಲಿ ರಾಕ್ ಲ್ಯಾಂಡ್ ಹೋಟೆಲ್ ಅಥವಾ ಈ ರಾಕ್ಲ್ಯಾಂಡ್ ರೆಸ್ಟೋರೆಂಟು ಕನಕಪುರ ರಸ್ತೆ ಕಗ್ಗಲಹಳ್ಳಿ ಗ್ರಾಮದ ಹತ್ರ ಇರುವಂಥದ್ದು. ಸೊ ಇಲ್ಲಿ ನಾವೊಂದು ವಿಡಿಯೋ ಮಾಡಿದ್ವಿ, ಅಂದರೆ ಅಂಡರ್ಗ್ರೌಂಡಲ್ಲಿ ಒಂದು ಒಲೆ ಥರ ಮಾಡಿ ಕೆಂಡದಲ್ಲೇ ಇಡೀ ರಾತ್ರಿ ಬೇಯುವಂತಹ ಒಂದು ವ್ಯವಸ್ಥೆನ ಮಾಡಿದ್ರಿ ಇಲ್ಲಿ ನಮ್ಮ ಸ್ನೇಹಿತರು. ಚಿಕನ್ ಮಟನ್ ಫಿಶ್ ಎಲ್ಲ ಬೆಂಕಿ ಒಳಗಡೆ ಹೋಗ್ತಾ ಇದೆಯಲ್ಲಪ್ಪ ಈಗ. ತುಂಬ ಲಕ್ಷಗಟ್ಟಲೆ ನೋಡಿದ್ದೀರಿ ತುಂಬ ಜನ, ಧನ್ಯವಾದ ನಿಮಗೆ. ಈಗ ಇಲ್ಲಿ ಒಂದು ಹೊಸ ಒಂದು ಎಕ್ಸ್ಪೆರಿಮೆಂಟ್, ಒಂದು ಹೊಸ ಪ್ರಯೋಗ ಏನು ಅಂದರೆ, ನೀವೆಲ್ಲ ನೋಡಿರ್ತೀರಿ ಬೇರೆ ಬೇರೆ ವಾಹಿನಿಗಳಲ್ಲಿ ಒಂದು ಇಡೀ ಪೂರ್ತಿ ಒಂದು ಕುರಿನ ಮಸಾಲೆ ಹಚ್ಚಿ ಮಸಾಲೆ ತುಂಬಿ ಅದನ್ನು ಬೇಯಿಸೋ ಥರದೊಂದು ವಿಧಾನ. ನಮ್ಮ ಜೊತೆ ಚೆಲುವರಾಜ್ ಅವರು ಇದ್ದಾರೆ, ಇಲ್ಲಿನ ಮಾಲೀಕರು. ಸರ್ ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಸೊ ನಿಮ್ಮ ವಿಡಿಯೋ ತುಂಬ ಓಡಿತ್ತು ಲಾಸ್ಟ್ ಟೈಮು, ಕೆಂಡದ ವಿಡಿಯೋ.
ಹಾಂ, ಓಡೈತೆ ಸರ್.
ಸೊ ಏನೋ ಹೊಸದು ರೆಡಿ ಮಾಡಿದರೆ, ಏನಿದು?
ಏನಿಲ್ಲ ಸರ್, ಪೂರ್ತಿ ಮರಿನ ಕೆಂಡದಲ್ಲಿ ಬೇಯಿಸೋದು.
ಫುಲ್ ಮರಿನೇ.
ಪೂರ್ತಿ ಮರಿ
ಸೊ ಯಾರಿದು ಬಾಸು?
ಟಗರು ಸರ್, ಗಂಡು ಕುರಿ.
ಗಂಡು.
ಹಾಂ, ಕೆಲಸ ಬಿಡು.
ಅವನು ಕಳಿಸ್ಬಿಟ್ರೆ ಅವನ್ನ.
ಅರ್ಶಿನ ಹಚ್ಚಿ ಗಂಡು ರೆಡಿ ಮಾಡಿದೀವಿ ನೋಡಿ.
ಸೊ ಇದಕ್ಕೆ ಹಿಂಗೆ ಏನು ಅರ್ಶಿನ ಹಚ್ಚಿರೋದಾ?
ಅರ್ಶಿನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಚ್ಚಿದೀವಿ ಸರ್.
ಸೊ ಇವನು ಗಂಡು ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಸೊ ಬನ್ನಿ ಇಲ್ಲಿ ಎರಡೆರಡು ಇದಾವೆ ಇವನಿಗೂ ಕೂಡ, ಗೊತ್ತಾಯ್ತಾ ಇವನು ಗಂಡು ಅಂತ. ಸೊ ಅಂದ್ರೆ ಬರೀ ಕಟ್ ಮಾಡ್ಕೊಂಡಿಲ್ಲ, ಏನೋ ಒಂದಷ್ಟು ಮಾರ್ಕ್ ಮಾಡಿದಿರ ಏನು?
ಅದೇ ಮಾರ್ಕ್ ಮಾಡಿದ್ದೀವಿ ಸರ್, ಮಸಾಲೆ ಎಲ್ಲ ಹಿಡಿಬೇಕಲ್ಲ, ಸ್ವಲ್ಪ ಡೀಪಾಗೆ ಮಾರ್ಕ್ ಮಾಡಿದ್ದೀವಿ.
ಹಾಂ, ಸೊ ಇಲ್ಲೆಲ್ಲ ಮಾಡಿದ್ದೀರಾ?
ಹಾಂ, ಎಲ್ಲ ಎಲ್ಲ ಕಡೆ
ಹಾಂ, ಈ ಥರ ಮಾರ್ಕ್ ಮಾಡ್ಕೊ.
ಮಾರ್ಕ್ ಮಾಡಿದ್ದೀವಿ. ಎಲ್ಲ ಕಡೆ ಮಸಾಲ ಉಪ್ಪೆಲ್ಲ ಹಿಡಿಬೇಕಲ್ಲ.
ಹಾಂ, ಮಸಾಲೆ.
ಮಸಾಲೆ ಎಲ್ಲೈತೆ ನೋಡಿ.
ಸೊ ಈಗ ಇವನ್ ಬಾಡಿ ಪೂರ್ತಿ ಅರಿಶಿನ ಹಚ್ಚಿದಾರಲ್ಲ, ಮಸಾಲೆನೂ ಹಚ್ತಾರೆ.
ಮೆಣಸಿನ್ಕಾಯಿ ಸರ್, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಮೆಣಸು, ಜೀರಿಗೆ, ಕೊತ್ತಂಬರಿ ಬೀಜ, ಚಕ್ಕೆ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕೊಂಡಿದ್ವಿ, ಹುಣ್ಸೆಹಣ್ಣು ಹಾಕಿದ್ವಿ, ಹುಣ್ಸೆಹಣ್ಣು, ತೆಂಗಿನಕಾಯಿ ಎಲ್ಲ ಹುರ್ಕೊಂಡು ರುಬ್ಕೊಂಡಿರೋದಷ್ಟೇ.
ಹ್ಞೂ ಹ್ಞೂ ಚ ಹ್ಞೂ ಓಕೆ ಓಕೆ,
ಹಾಂ,
ರುಬ್ಕೊಂಡ್ರು ಒಂದು ಒಂದು ಹತ್ತು ಥರದ ವೆರೈಟಿ ಐಟಮ್ಸ್ ಇದೆ ಅದರಲ್ಲಿ ಹಾಕಿದ್ದೀರಾ.
ಎಲ್ಲ ಮಸಾಲೆ ಪದಾರ್ಥನೂ ಹಾಕಿದ್ದೀವಿ ಸರ್. ಹ್ಞೂ ಹ್ಞೂ ಉಪ್ಪು ಹಾಕಿದ್ದೀವಿ,
ಜೊತೆ ಉಪ್ಪು ಹಾಕಿರ್ತೀರಾ? ಓಕೆ, ಸೊ ಇದಕ್ಕೇನು ಉಪ್ಪಲ್ಲ, ಇದಕ್ಕೆ ಹಾಕಿದ್ರೆ ಸಾಕು.
ಅದಕ್ಕೂ ಉಪ್ಪು ಹಾಕಿದ್ದೀವಿ, ಮಸಾಲೆಗೂ ಉಪ್ಪು ಹಾಕಿದ್ವಿ. ಉಪ್ಪು ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು, ಇಲ್ಲಾಂದ್ರೆ ಹಿಡಿಯಲ್ಲ ಉಪ್ಪು ಅಲ್ಲಿ.
ಸೊ ಈಗ ಹಾಕಿ
ಆಮೇಲೆ ಸೌಟ್ ತಿರ್ಗಿ ಹಿಂಗೆ ನೆಕ್ ನೋಡ್ಕೊಳಕ್ಕೂ ಆಗಲ್ಲ, ಇದು ಒಂದು ಸತಿ ಕರೆಕ್ಟಾಗಿ ಹಾಕ್ಬಿಡ್ಬೇಕು ಸರ್.
ಕರೆಕ್ಟ್.
ಇವಾಗ ಮಸಾಲ ನೋಡ್ಕೊಬೇಕು, ಮಸಾಲೆಗೆ ಸ್ವಲ್ಪ ಉಪ್ಪು ಜಾಸ್ತಿನೇ ಮಾಡಿರ್ತೀವಿ, ಇದಕ್ಕೂ ಉಪ್ಪು ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತೀವಿ.
ಹಾಂ ಹ್ಞೂ
ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ತೀವಿ. ಏನೇ ಎಕ್ಸ್ಟ್ರಾ ಮಾಡಿದ್ರು ಅದು ನೀರು ಥರ ಕರಗ್ತದಲ್ಲ ಹಿಟ್ಟಿಗೆ, ಅವಾಗ ಸ್ವಲ್ಪ ಉಪ್ಪು ಬಿಟ್ಬಿಡ್ತದೆ ಸರ್.
ಹ್ಞೂ ಓಕೆ, ಹಚ್ತೀರಾ?
ಹಾಂ ಸರ್,
ಎಸ್, ಶುರು ಮಾಡೋಣ ಮಸಾಲೆ ಹಚ್ಚಕ್ಕೆ. ಸೊ ಎಷ್ಟು ಕೆ ಜಿ ಇದೆ ಮಸಾಲೆ ಇದು?
ಒಂದು ಮೂರು ಕೆ ಜಿ ಇದೆ ಸರ್.
ಮೂರು ಕೆ ಜಿ ಮಸಾಲೆ, ಹದಿನೇಳು ಕೆ ಜಿ ಕುರಿ ಟಗರು. ಸೊ ಇದು ಬಿಸಿ ಇದೆ, ಎಲ್ಲಿಂದ ಹಚ್ಬೇಕು?
ಬಿಸಿ ಐತೆ ಸರ್.
ಶಾಸ್ತ್ರ ಇದೆಯಾ?
ಏನಿಲ್ಲ ಸರ್, ಹಚ್ಚಿ
ತೊಡೆಯಿಂದ ಹಚ್ಬೇಕು.
ಸೊ ನಾನು ಅವನು ಹೊಟ್ಟೆಯಿಂದ ಶುರು ಮಾಡ್ತೀನಿ.
ನೀವು ಯಾವ ಭಾಗ ತಿಂತೀರೋ ಅಲ್ಲಿ ಕರೆಕ್ಟಾಗಿ ಜಾಸ್ತಿ ಹಚ್ಕೊಳ್ಳಿ.
ಈ ಜನುಮವೇ ಆಹ ದೊರಕಿದೆ ರುಚಿ.
ಸೊ ಒಳಗಡೆ ಎಲ್ಲ ಹಚ್ಬೇಕಾ?
ಒಳಗಡೆ ಹಚ್ಬೇಕು ಸರ್. ಎಲ್ಲ ಐಟಮ್ ಇಲ್ಲೇ ಇದೆ ನೋಡಿ,
ಮೇನ್ ಅದೇ. ಹಾಂ, ಏನೇನೋ ಏನದು?
ಲಿವರು ಎಲ್ಲ ಇಲ್ಲೇ ಇದೆ.
ಹಾಂ, ಹ್ಞೂ,
ಹಾರ್ಟು ಹಾರ್ಟ್ ಎಲ್ಲ ಕೂದಿ ಹಿಂಗೆ ಬಿಟ್ಟಿದೆ, ಇಲ್ಲೇ ಹಚ್ಬಿಡೋದಷ್ಟೇ.
ಹೃದಯಾಘಾತ ಆಗಿದೆ.
ಹ್ಞೂ
Very good. So ಅದು ಹಾಗೆ ಅದು ಬೇಯುತ್ತೆ, ಯಾಕಂದರೆ ಅದೆಲ್ಲ ಲಿವರ್
ಬೇಗ ಬಿಡುತ್ತೆ ಸರ್. ಮಟ್ ಮಟನ್ ಬೆಂದ್ಮೇಲೆ ಅದು ಲೆಕ್ಕ ಇಲ್ಲ ಸರ್, ಬೆಂದಾಗ್ಬಿಡುತ್ತೆ.
ಸಾಫ್ಟ್ ಇರುತ್ತಲ್ಲ ಬೇಗ ಜಾಸ್ತಿ.
ಹಾಂ, ಬೆಂದ ಬೆಂದಾಗ್ಬಿಡುತ್ತೆ.
ಈಗ ನಿಮ್ಮ ಹತ್ರ ಇರೋ ಒಲೆ ಇದು ಫುಲ್ ಹಿಡಿಯುತ್ತಿದ್ದು.
ಹಿಡಿತದೆ ಸರ್, ಐದು ಮರಿ ಹಾಕ್ರು ಹಿಡಿತದೆ.
ಈಗ ಸಂಜೆ ಒಂದು ಐದು ಗಂಟೆಗೆ ಹಾಕ್ತೀವಿ ನಾವು ಒಳಗಡೆಗೆ, ಬೆಳಗ್ಗೆ ಏಳು ಗಂಟೆಗೆ ತೆಗಿತೀವಿ. ಒಂದು ಟೆನ್ ಟು ಟ್ವೆಲ್ ಅವರ್ಸ್ ಅದು ಕೆಂಡದಲ್ಲಿರುತ್ತೆ, ಬೆಂಕಿಲಲ್ಲ, ಕೆಂಡದಲ್ಲಿ ಮಾತ್ರ, ಕೆಂಡದ ಹಬೆಲಿರುತ್ತದು.
ಕೆಂಡದ ಹಬೆ ಅಷ್ಟೇ.
ಕೆಂಡದ ಹಬೆ ಅಷ್ಟೇ. ಹಬೆ ಎಷ್ಟು ಚೆನ್ನಾಗಾಗುತ್ತೆ ನೋಡೋಣ. ಈಗ ಎಲ್ಲ ಕುರಿನೂ ಆಗುತ್ತಾ ಚಲ್ವಣ ಅಥವಾ ಹೇಗೆ? ಯಾವ ಯಾವ ಥರ ಕುರಿ ಆರಿಸ್ಕೋಬೇಕು?
ಇಲ್ಲ ಸರ್, ಎಳೆ ಕುರಿನೇ ಹಾಕ್ಬೇಕು ಸರ್, ಎಳೆ ಕುರಿನೇ ಹಾಕ್ಬೇಕು.
ಹಾಂ,
ಟಗರಿ ಹಾಕ್ಬೇಕು, ಆಡಾದ್ರೆ ಆಗಲ್ಲ, ಆಡಾಗಲ್ಲ, ಮೇಕೆ ಆಗಲ್ಲ.
ಆಡಾಗಲ್ಲ ಅಂದರೆ ಮೇಕೆ. ಮೇಕೆ ಯಾಕಾಗಲ್ಲ?
ಅದು ಸ್ವಲ್ಪ ಗಟ್ಟಿ ಇರ್ತದೆ ಸರ್, ಅದ್ರ ಮೇ ಗಟ್ಟಿ ಇರ್ತದೆ, ಕಬ್ಬಿನಾಂಶ ಕಡಿಮೆ ಇರ್ತದೆ.
ಓಕೆ, ಮೇಕೆ ಮಾಂಸ ಗಟ್ಟಿ. ಹ್ಞೂ,
ಕಬ್ಬಿನಾಂಶ ಕಮ್ಮಿ ಇದ್ರೆ ಬೇಯಲ್ಲ. ಟಗರು ಸ್ವಲ್ಪ ಕಬ್ಬಿನಾಂಶ ಜಾಸ್ತಿ ಅಲ್ವಾ, ಅದು ಒಗ್ಗರಣೆ ಮಾಡಿರೋದು ಸರ್.
ಹಾಂ ಹಾಂ,
ಒಗ್ಗರಣೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು.
ಬೆಳ್ಳುಳ್ಳಿ ಈರುಳ್ಳಿ ಮತ್ತು ಫೈನಲ್ ಟಚಪ್ ಕೊಟ್ಟಿದ್ದಾಯಿತು ಕಂಪ್ಲೀಟಾಗಿ. ಈಗ ಇವ್ನು ರೆಡಿನಾ ಈಗ?
ಹಾಂ, ರೆಡಿ ಸರ್.
ಓಕೆ, ಪಕ್ಕ ರೆಡಿ. ಈಗ ಬೆಳ್ಳುಳ್ಳಿ ಹೇಗೆ ಹಾಕೋದು?
ಒಳಗಡೆ ಹಾಕ್ಬಿಡೋಣ ಸರ್, ಹೊಟ್ಟೆಗೆ ಹಾಕ್ಬಿಡೋಣ.
ಒಳಗಡೆ ಹಾಕೋದಾ? ಓಕೆ, ಫುಲ್ ಹಾಕ್ಬಿಡ್ಲಾ?
ಹ್ಞೂ, ಹಾಕಿ.
ಸೊ ಸುಮಾರು ಒಂದು ಕೆ ಜಿಯಷ್ಟು ಬೆಳ್ಳುಳ್ಳಿ, ಈರುಳ್ಳಿ, ಅದು ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ ಅರಿಶಿನ ಹಾಕಿ. ಸೊ ಹಿಂಗೆ ಸಾಲಾಗಿ ಹಾಕ್ಲಾ ಅಥವಾ ಒಂದೇ ಕಡೆ ಹಾಕ್ಲಾ?
ಸಾಲ ಸಾಲ ಹಾಕಿ.
ನೋಡಿ, ಇದು ಬದುಕಿದಾಗ ಯಾವುದೇ ಕಾರಣಕ್ಕೂ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ತಿಂದಿರಲ್ಲ ಇದು. ಬಹುಶಃ ಇದು ಸತ್ ಮೇಲೆ ತನ್ನ ಹೊಟ್ಟೆ ಒಳಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋತಾ ಇದೆ ಇದು. ಇದು one and only Kanakapura brand ಕುರಿನ ಇದು,
ಹಾಂ ಸರ್, ಇಲ್ಲಿ ಲೋಕಲ್ ಲೋಕಲ್ ಕುರಿನೇ.
ಪಕ್ಕ ಇಲ್ಲೇ ಕಗ್ ಕಗ್ಲಲ್ಲಿದೆ ಇದು.
ಹಾಂ, ನಮ್ಮ ಕಗ್ಗಲಹಳ್ಳಿ ಕುರಿನೇ.
ಇವನು ಆಕ್ಚುಲಿ ಬದುಕಿದಾಗ ಎಷ್ಟು ಚೆನ್ನಾಗಿದೆ ಅಂತ ಒಂದೊಂದು ಫೋಟೋ ಹಾಕ್ತೀನಿ ನೋಡಿ, ಮಜಾ ಇರ್ತದು. ಅಂತೂ ಇಂತೂ ನಮ್ಮ ಟಗರು ರೆಡಿ ಆಯ್ತು. ಇವ್ರು ಇಡಕ್ಕೆ ಎಂಥ ಪಾತ್ರೆ ತರ್ತಾರೆ ನೋಡೋಣ ಈಗ. ಹಬ್ಬ ಬಂತು, ಒಳ್ಳೆ ಕಬ್ಬಣತೆ ಬಂತು, ಚೆನ್ನಾಗಿರೋದು. ಎಲ್ಲಿಡೋದ ಈ ಬಾಳೆ ಬಾಳೆ ಎಲೆಗ?
ಬಾಳೆ ಮೇಲೆ ಮೇಲೆ ಇಡ್ಬಿಟ್ಟಿ ಸರ್.
ಏ ಈಗ ಅದು ಎಲ್ಲಿ ಹೋಗುತ್ತೆ ಅನ್ನೋದು ಈಗ ನೋಡಿ. ಇಲ್ಲಿ ನೋಡಿ, ನಮ್ಮೂರ್ ಕಡೆ ಕೊಂಡ ಅಂತ ಕರೀತಾರೆ, ಮಾರಮ್ಮನ ಕೊಂಡ, ಬಸವೇಶ್ವರನ ಕೊಂಡ ಅಂತೆಲ್ಲ ಕರೀತಾರೆ. ಅವಾಗ ಈ ಥರ ದೇವ್ರ ಕೊಂಡ ಆಯೋದು ನಮ್ಮಲ್ಲಿ ಒಂದು ಸಂಸ್ಕೃತಿ. ಅದೇ ಥರ ಒಂದು ಕೆಂಡ ಹಾಕಿ ಇಲ್ಲಿ ಕೊಂಡ ರೆಡಿ ಮಾಡಿದ್ದಾರೆ. ಏನೇ ಕಲ್ಲಿನ ಹರಳು, ಮರಳು ಕಣ ಇತ್ಯಾದಿ ಬೀಳಬಾರ್ದು ಅಂತ ಅದ್ಮೇಲೆ ನೀಟಾಗಿ ಬಾಳೆ ಎಲೆ ಮುಚ್ಚಿಬಿಡೋಣ ನಾವು.
ಬೂದಿ ಗಿದಿ ಇರುತ್ತಲ್ಲ, ಅದೇನೋ ಇಲ್ಲಿ ಇಲ್ಲೇ ಇದಾಗ್ಬಿಡ್ತದೆ ಅಂತ.
ಹಾಂ, yes sir, one two three go. Yes, full ready ಈಗ ಅದು.
ಹಾಂ
ಮುಚ್ಚರಿಗೆ ಅದನ್ನ. ಅಂದ್ರೆ ನಮ್ಮ ಕಡೆ ಈ ದಮ್ ಕಟ್ಟೋದು ಅಂತ ಕರೀತಾರಲ್ಲ, ದಮ್ ಕಟ್ಟೋ ಟೆಕ್ನಿಕ್ ಹೊಸ ವಿಧಾನ ಇದು. ಈ ಸಂದಿನ ಸಣ್ಣ ಒಂದು ಚೂರು ಏರು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಮಣ್ಣು ಹಾಕಿ ಮುಚ್ಚಿಬಿಡ್ತಾರೆ. ಕಂಪ್ಲೀಟ್ ಸೀಲು ಲಾಕ್ ಅದು.
ಪಕ್ಕ ಹದದಲ್ಲಿರುವಂಥ ಒಂದು ಟಗರಿನ ಮರಿ ಒಳಗಡೆ ಫುಲ್ ಹದ ಆಗ್ತಾ ಇದೆ ನಿಮಗೋಸ್ಕರ, ಎಲ್ರಿಗೋಸ್ಕರ. ಸೊ ನಾವು ಬೆಳಗ್ಗೆ ಬರೋಣ, ಇದನ್ನು ತೆಗೆಯೋಣ, ತೆಗೆದು ಹೇಗಿದೆ ನೋಡೋಣಂತೆ.
ಏಳು ಶ್ರೀ ಸಾಮಾನ್ಯ ಏಳಯ್ಯ ಬೆಳಗಾಯಿತು.
ನಿನ್ನೆ ರಾತ್ರಿ ನಾವು ಹಾಕಿಟ್ಟಿದ್ದು ಹಂಗೆ ಇದೆ. ಸೊ ಎಲ್ಲರೂ ಇದ್ದಾರೆ. Sir good morning sir. ಶುರು ಮಾಡೋಣ ಎತ್ತನಾ? ನೋಡೋಣ, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಒಳಗಡೆ ಏನಾಗಿದೆ ನೋಡೋಣಂತೆ. ಜೈ ಸರ್ ಎತ್ತೆ. ಎಸ್ ಅಬ್ಬಾ ಅಂತೂ ಬಿಸಿ ಇದೆ, ಫುಲ್ ಹೊಗೆ ಬರ್ತಾ ಇದೆ. ಸಂಜೆ ಐದು ಗಂಟೆಲಿ ಇಟ್ಟಿರುವಂಥದ್ದು ನಾವು. ಈಗ ಬೆಳಗಿನ ಜಾವ ಕರೆಕ್ಟಾಗಿ ಏಳು ಗಂಟೆ, ಈಗ ಸುಮಾರು ಹತ್ತು ಹನ್ನೆರಡು ಗಂಟೆ ಅದು ಚೀ ಚೆನ್ನಾಗದು ಬರೀ ಹಬೆಲೆ, ಕೆಂಡದಲ್ಲ, ಕೆಂಡದಲ್ಲಿ ಬಂದಿಲ್ಲ, ಕೆಂಡದ ಹಬೆಯಲ್ಲಿ ಬಂದಿರುವಂಥದ್ದು. ಒಳಗಡೆ ಏನಾಗಿದೆ ಅಂತ ನಾವು ಟೆಸ್ಟ್ ಮಾಡೋಣ. ಹದಿನೇಳು ಕೆ ಜಿ ಹದಿನೇಳು ಕೆ ಜಿ ಇರುತ್ತಾ ಅಥವಾ ಬೆಂದು ಕಡಿಮೆ ಆಗಿರುತ್ತಾ?
ಕಡಿಮೆ ಆಗಿರ್ತದೆ ಸರ್.
ಓಕೆ, ಬಾಳೆ ಎಲೆ ಎಲ್ಲ ಅದು ಕೂಡ ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ ನೋಡಿ. ಮಸಾಲೆ ಎಲ್ಲ ಬಾಳೆ ಎಲೆ ಮೇಲೆ ಬಿದ್ದು ಅಬಾ ಬಾಬಾ ಬಾಬಾ ಸಣ್ಣ ಸಣ್ಣ ಕಾಣಿಸ್ತಾ ಇದೆ, ಫುಲ್ ಖುಷಿ ಆಗ್ತಾ ಇದೆ. ಆ ಬೊಂಬಾಟ್ ಅದ್ಭುತವಾಗಿದೆ, ನೋಡೋಕ್ಕೆ ತುಂಬ ಒಳ್ಳೆ ಲುಕ್ ಇದೆ ಅದು. ಮಸಾಲೆ ಎಲ್ಲ ಅದು ನಾವು ಹಚ್ಚಿದ ಮಸಾಲೆ ಈ ಥರ ಬೆಂದಿದೆ ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ಬಾಯಲ್ಲಿ ನೀರು ಕೂಡ ಬರ್ತಾ ಇದೆ. ಹೇಗೆ ಇರ್ತದ ಈಗ? ಫುಲ್ ಬರುತ್ತಾ ಕೈಗೆ?
ಪೂರ್ತಿ ಮರಿ ಬರೋ ಡೌಟು, ಅದೇ ಒಂದು ಕಾಲು ಇಟ್ಕೊಂಡು ತೆಗೀರಿ ನೋಡೋಣ.
ಹಾಂ, ಮುಟ್ಟಕ್ಕೆ ಸ್ವಲ್ಪ ಕಷ್ಟ, ಬಿಸಿ ಇದೆ. ಕಾಲು ಹಿಡ್ಕೊಂಡು ತೆಗೋಣ ಈಗ. ಇಡೀ ಬಾಡಿ ಬರೋದಿರ್ಲಿ, ಅದ್ರ ಶೋಲ್ಡ್ರ್ ಶೋಲ್ಡ್ರ್ ಬರ್ತಾ ಇದೆ ಕೈ. ವಾ, ಬೊಂಬಾಟಾಗಿ ಬಂತು ಕೈಗೆ. ಅಯ್ಯಪ್ಪ, ಫುಲ್ ಒಂದು ತೊಡೆ ಪೀಸೆ ಬಂದ್ಬಿಡ್ತು ನನ್ನ ಕೈಗೆ ಅಂತ. ಈಗ ಈ ಥರ ಪಾರ್ಟ್ ಬೈ ಪಾರ್ಟು ಅಂಗ ಒಂದೊಂದು ಅಂಗ ಒಂದೊಂದು ಸಪ್ರೇಟಾಗಿ ಬರ್ತಾ ಇದೆ. ನಾವು ಬೇರೆ ಬೇರೆ ಕಡೆ ನೋಡಿದ್ವಿ ಈ ಥರ ಎಲ್ಲ ಬೇಯಿಸ್ತಾರೆ ಅಂತೇಳಿ, ನಾವೇ ಮಾಡಿದ್ದು ನಂಗೆ ತುಂಬ ಖುಷಿ ಆಗ್ತಾದೆ. ಘಮ್ ಅಂತೇಳಿ ಒಂದು ಸುಗಂಧ, ಒಂದು ಒಂದು ಒಳ್ಳೆ ಪರಿಮಳ ಬರ್ತಾ ಇದೆ. ಆ ಮಸಾಲೆ ಎಲ್ಲ ಹಚ್ಚಿರುವಂಥದ್ದು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲೆದೆಲ್ಲ ತುಂಬ ಅದ್ಭುತವಾಗಿ ಬರ್ತಾ ಇದೆ. ಆ್ಯಂಡ್ ನೀವೇ ನೋಡಿದ್ರಿ, ಒಂದು ಇಡೀ ಕುರಿ ಅಥವಾ ಒಂದು ಟಗರನ್ನ ನಾವು ಎತ್ಕೊಳ್ಳೋಕ್ಕಾಗಲಿಲ್ಲ ಫುಲ್ಲು, ಅದು ಹಾಗೆ ಪೀಸ್ ಪೀಸ್ ಆಗಿದೆ. That means ತುಂಬ ಅದ್ಭುತವಾಗಿ ಬೆಂದಿದೆ ಇದು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಫ್ರೈ ಮಾಡಿ ಅರಿಶಿನ ಹಚ್ಚಿ ಹಾಕಿದ್ರು ನೋಡಿ, ಅದೆಲ್ಲ ಎಷ್ಟು ಚೆನ್ನಾಗಿದೆ ಇದು. ತುಂಬ ಒಳ್ಳೆ ಒಂದು ಮೆನು, ಒಂದು ಒಳ್ಳೆ ಡಿಶ್ ರೆಡಿ ಆಯಿತು. ಸೊ ಪ್ಲೀಸ್ ಟೇಸ್ಟ್ ಮಾಡಿ.
ಮಾಡಿ ಸರ್ ನೀವು.
ಹೌದಾ? ನೋಡಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ ನೋಡಿ ಆ ಮಾಂಸ ನೋಡಿ ಎಷ್ಟು ಅದ್ಭುತವಾಗಿ ಅದು ಬೆಂದಿದೆ ನೋಡಿ. ಅದರ ಸಾಫ್ಟ್ನೆಸ್ ಆಗಲಿ ಅದು ತೊಗೊಂಡ್ರೆ ನೋಡಿ, ಇದಕ್ಕೆ ಒಂದೇ ಒಂದು ಹನಿ ಎಣ್ಣೆ ಕೂಡ ಹಾಕಿಲ್ಲ ಚಲುವರಾಜು ಮತ್ತು ಅವ್ರ ತಂಡ. ಇದಕ್ಕೆ ಯಾವುದೇ ಎಣ್ಣೆ ಹಾಕಿಲ್ಲ, ಇದಕ್ಕೆ ಎಣ್ಣೆ ಹಾಕದೆ ಬರೀ ಮಸಾಲೆಗಳಲ್ಲೇ ಮತ್ತು ಹಬೆಯಲ್ಲೇ ಬೆಂದಿರುವಂಥದ್ದು. ಸೊ ಹಾಗಾಗಿ ಸೊ ಇದನ್ನು ನಾನೀಗ ಟೇಸ್ಟ್ ಮಾಡಿ ನೋಡ್ತೀನಿ ಒಂದ್ಸಲ. ಇದು ನೋಡಿ ಎಷ್ಟು ನೀಟಾಗಿ ಬಿಡಿಸ್ಕೋತಾ ಇದೆ, ಬಿಡಿಸೋಕ್ಕೂ ಏನು ಕಷ್ಟ ಇಲ್ಲ ನೋಡಿ. ಅದಕ್ಕೆ ಮಾಂಸದ ಕೆಂಪು ಅಂಶ ಎಲ್ಲ ಹಾಗೆ ಇದೆ.
ಆಹಾ, ಆ ರಸನ ಹೇಳಿ ಹಾಗೆ ಬಾಯಲ್ಲಿ ಇಟ್ಕೋಬೇಕು ಅಂತ ಅನಿಸ್ತದೆ. ತುಂಬ ಚೆನ್ನಾಗಿದೆ. The the best masala, the best menu ರೆಡಿಯಾಗಿದೆ. ಆರೋಗ್ಯಕ್ಕಂತೂ ಅದ್ಭುತ, ಒಳ್ಳೇದಿದು. ನೋ ಎಣ್ಣೆ, no side effect, no chemical at all. ಹಬೆಯಲ್ಲೇ ಬೆಂದಿರುವಂಥದ್ದು. ಹಾಗಾಗಿ ಫಸ್ಟ್ ಕ್ಲಾಸ್ ಆಗಿದೆ. ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಇದು.
ಇದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ ಸರ್.
ಹ್ಞೂ ಬಟ್ ಇದು ಕೆಂಡದಲ್ಲೇ ಬೆಂದಿರೋದು, ಕೆಂಡದ ಹಬೆಯಲ್ಲೇ ಬೆಂದಿರೋದ್ರಿಂದ ಒಂದು ಕಬಾಬ್ನ ಫೀಲು ಇದೆ, ಒಳಗಡೆ ಮಟನ್ನ ಫ್ಲೇವರು ಇದೆ, ಮಸಾಲನೂ ಇದೆ. ಇದು ಆಲ್ ಇನ್ ಒನ್ ಅಂತ ಹೇಳ್ಬೋದು. ಜೊತೆಗೆ ನೀವು ಈ ಹೋಟೆಲಿಗೆ ಬಂದರೆ, ರಾಕ್ಲ್ಯಾಂಡ್ ರೆಸ್ಟೋರೆಂಟ್, ಕನಕಪುರ ರಸ್ತೆ, ಕಗ್ಗಲಹಳ್ಳಿ, ಇಲ್ಲಿ ನೀವು ಬಂದರೆ ಈ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ. ಜೊತೆಗೆ ಈ ಮಸಾಲೆ ಕೂಡ ಸಿಗುತ್ತೆ ನಿಮಗೆ. ನೋಡಿ, ಈ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿ ಆರೋಗ್ಯಕ್ಕೆ ಭಾಳ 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 ಒಳ್ಳೇದು. ಎಲ್ಲ ವೈದ್ಯರು ಹೇಳ್ತಾರೆ ಬೆಳ್ಳುಳ್ಳಿ ತುಂಬ ಪವರು, ಬೇರೆ ಬೇರೆ ಕಾರಣಕ್ಕೆ ತುಂಬ ಪವರು ಅಂತ ಬೆಳ್ಳುಳ್ಳಿ ಅಂತ. ಹ್ಞೂ ಈಗ ಇಲ್ಲಿ ನೀವು ಗ್ರಾಹಕರು ಬಂದರೆ ಹೇಗೆ ಕೊಡ್ತೀರಿ ಅವ್ರಿಗೆ? ಇದು ಇವಷ್ಟು ದೊಡ್ಡ ಕುರಿ ಇದೆಯಲ್ಲ, ಕೆ ಜಿ ಲೆಕ್ಕ.
ಕೆ ಜಿ ಕೆ ಜಿ ಲೆಕ್ಕ ಸರ್, ಕೆ ಜಿ ಲೆಕ್ಕ, ಕೆ ಜಿ ಒಂದೂವರೆ ಸಾವಿರ.
ಓಕೆ, ಒಂದೂವರೆ ಸಾವಿರ.
ಹ್ಞೂ
ಸೊ ಒಂದು ಕೆ ಜಿ ಒಂದೂವರೆ ಸಾವಿರ ರೂಪಾಯಿ
ಫೋನ್ ನಮ್ಮ ಫೋನ್ ಮಾಡಿ ಆರ್ಡ್ರ್ ಮಾಡ್ರೆ ಸಾಕು ಸರ್. ಒಂದಿನ ಬಿಫೋರ್ ಆರ್ಡ್ರ್ ಮಾಡಬೇಕು.
ಒಂದಿನ ಬಿಫೋರ್ ಆರ್ ಒಂದು ನೈಟ್ ಬಿಫೋರ್.
ಹಾಂ, ನೈಟ್ ಒಂದು ನೈಟ್ ಮುಂಚೆ ಹೇಳಿದ್ರೆ ಸಾಕು.
ಆ್ಯಕ್ಚುಲಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋರು ಕೇಕ್ ತಂದ್ಬಿಟ್ಟು ಯಾವುದೋ ನಮ್ದಲ್ದಿರೋ ಸಂಸ್ಕೃತಿ, ವಿದೇಶಿ ಸಂಸ್ಕೃತಿ ಕೇಕ್ ಕಟ್ ಮಾಡಿ ಏನೇನೋ ಮಾಡ್ತೀವಲ್ಲ, ಅದ್ರ ಬದಲು ಒಂದು ನೀಟಾಗಿ ಒಂದು ಆರ್ಡರ್ ಮಾಡ್ಬಿಟ್ರೆ ಒಂದು ಫುಲ್ ಕುರಿ ಎಲ್ಲ ಟೀಮ್ನ ಹಾಕೊಂಬಂದ್ರೆ ನೀಟಾಗಿ ಒಂದು ಒಳ್ಳೆ ಇದನ್ನ ಕೇಕ್ ಕಟ್ ಮಾಡ್ದಂಗೆ ನೀವು ಒಂದು ಕುರಿನ ತೊಗೊಂಡು ಕಟ್ ಮಾಡಿ ನೀಟಾಗಿ ತಿಂದು ಖುಷಿಪಟ್ಟು ಒಂದು ಫೋಟೋ ತೆಗೆಸ್ಕೊಂಡು ವೀಡಿಯೋ ಮಾಡಿ ರೀಲ್ಸ್ ಗೀಲ್ಸ್ ಎಲ್ಲ ಬಿಟ್ಟು ಎಂಜಾಯ್ ಮಾಡ್ಬೋದು. ಆರೋಗ್ಯನೂ ಇಂಪ್ರೂವ್ ಆಗುತ್ತೆ. Sir, all the best. So ಇದ್ರ ಜೊತೆಗೆ ಬೇರೆ ಏನೇನು ಸಿಗುತ್ತೆ?
ಊಟ ಸಿಗುತ್ತೆ ಸರ್, ಊಟ ಮಾಡಿ ಇವಾಗ ನೀವು.
ಊಟ, ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಉಸ್ಲಿ ರೆಡಿ ಆಯಿತು.
ಹ್ಞೂ.
ಹಾಂ, ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಇರಲೇಬೇಕು ನಾನ್ ವೆಜ್ಗೆ. ಹಾಂ, ಕೋಳಿ ಮೊಟ್ಟೆ. ಸೊ ಮೀನು ಅದನ್ನು ಬಾಳೆ ಎಲೆ ಸುತ್ತಿ ಅದನ್ನು ಕೆಂಡದಲ್ಲಿ ಹಬೆಯಲ್ಲಿ ಬೇಯಿಸಲಾಗಿದೆ. Wow, super. ಅದಕ್ಕೆ green masala, with green masala ಎಲೆ ಸಮೇತನೇ ಇಟ್ಕೊಂಡ್ಬಿಡ್ತೀನಿ ನಾನು ಇಲ್ಲೇ. ಮುದ್ದೆದಾತೋ ಸುಖಿ ಭವ, ರಾಗಿ ಮುದ್ದೆ ನಮ್ಮ ಫೇವ್ರೇಟು. ಇದು ಮುಂಡಗದ ಅಕ್ಕಿಯಿಂದ ಮಾಡಿರುವಂತಹ ಶಾವಿಗೆ. ಇದು ಶಾವಿಗೆ ತುಂಬ ಬೆನಿಫಿಷಿಯಲ್ ಆರೋಗ್ಯಕ್ಕೆ. ಅಕ್ಕಿ ಶಾವಿಗೆ ಮಾಡ್ತಾರೆ, ಬಿಳಿ ಅಕ್ಕಿ ಶಾವಿಗೆ. ಆದರೆ ಇದು ಮುಂಡಗದ ಅಕ್ಕಿ ಶಾವಿಗೆ. ಇದು ಆರು ಹೃದಯದ ಆರೋಗ್ಯನ ಕಾಪಾಡೋದಕ್ಕೆ ತುಂಬ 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 ಇಂಪಾರ್ಟೆಂಟ್ ಇದು. ಹಿರಿಯರೆಲ್ಲ ಇದನ್ನ ಮಾಡ್ಕೊಂಡು ವರ್ಷಕ್ಕೆ ಒಂದ್ಸಲ ಎರಡು ಸಲ ತಿಂತಿದ್ರು. ಓ, ಮುಂಡಗದಕ್ಕಿ ಅನ್ನ ಬಂತು. ಪಾಲಿಸ್ಟ್ ಮುಂಡಗದಕ್ಕಿ ಎಷ್ಟು ಆರೋಗ್ಯಕ್ಕೆ ಇದು ಒಳ್ಳೇದು ಅಂತಂದ್ರೆ, ಇದು ಬೇರೆ ಎಲ್ಲ ಅಕ್ಕಿಗಳಿಗಿಂತಲೂ ತುಂಬಾನೇ ಇದು ಶಕ್ತಿಶಾಲಿ ಮತ್ತು ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಬೇಗ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ ಇಲ್ಲ. ಈ ಕಾಯಿಲೆ ಇರೋಂಥವ್ರು, ಬಿ ಪಿ, ಶುಗರು ಅಥವಾ ಇತ್ಯಾದಿ ಕಾಯಿಲೆ ಇರೋರ್ಗಂತೂ ಇದು ತುಂಬ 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 ಒಂದು ಅದ್ಭುತವಾದಂಥ ಅಮೃತ ಅಂತ ಕರಿಬೋದು ಇದನ್ನು. ಅಷ್ಟು ಅದ್ಭುತವಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕೋಬೇಕು ಅಷ್ಟೇ, ರುಚಿ ಅಂತೂ ಒಳ್ಳೆ ರುಚಿ ಬರುತ್ತಿದ್ದು. ಸೊ ಮುಂಡಗದಕ್ಕಿ ನಮಗೆ ಸಿಕ್ಕಿದೆ. ಚಿಕನ್ ಬಿರಿಯಾನಿ ಆ್ಯಕ್ಚುಲಿ ನಮ್ಮ ಬಾಳೆ ಎಲೆನೇ ಸಾಲ್ತಾ ಇಲ್ಲ ಅವ್ರು ಮಾಡಿರೋ ಅಷ್ಟು ಮೆನು ತಿನ್ನ ಹಾಕೊಳ್ಳೋಕ್ಕೆ. ಚಿಕನ್ ಇದು ಕೋಳಿ, ಇದು ಕೋಳಿಯ ಲೆಗ್ ಪೀಸು, ಕೆಂಪು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿರೋ ಮಸಾಲೆಯಿಂದ ರೆಡಿಯಾಗಿರುವಂಥದ್ದು. ಅದು ಕೂಡ ಬಿಸಿ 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 ರೆಡಿ ಇದೆ ಇಲ್ಲಿ. ಒಳ್ಳೆ ಬೋಟಿ ಫ್ರೈ, ನಾಟಿ ಕುರಿಯ ಬೋಟಿ ಫ್ರೈ.
ಅಬ್ಬಾ, ಇನ್ನೂ ಏನೇನು ಇಟ್ಟಿದ್ದಾರೆ ನಮ್ಮ ಚೆಲುವರಾಜ್ ಅವರು, ನನಗೆ ಇನ್ನೂ ನನಗೆ ಆಶ್ಚರ್ಯ ಆಗ್ತಾ ಇದೆ. ನೋಡಿ ಬಂತು ನೋಡಿ, ಮಟನ್ ಸಾಂಬಾರು, ಒಳ್ಳೆ ಎಳೆ ಕುರಿಯ ಮಟನ್ ಸಾಂಬಾರು ನೋಡಿ ಹೇಗಿದೆ ಪೀಸ್ಗಳೆಲ್ಲ. ಇದು ಕೋಳಿ ಸಾರು, ಆಗಲೇ ಹೇಳಿದ ಹಾಗೆ ಕೈಮಾ ಉಂಡೆ ತುಂಬ ಚೆನ್ನಾಗಿ ಅದು ಕ್ರಷ್ ಆಗಿ ಪೀಸಾಗಿ ಕೈಮಾ ಉಂಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಅದು ರೆಡಿಯಾಗಿದೆ. ಕೈಮಾ ಉಂಡೆ ಅದು ಕೂಡ ರೆಡಿ ಇದೆ, ವಿತ್ ಅದಕ್ಕೊಂದು ಕೈಮಾ ಉಂಡೆ ಮಸಾಲ ಕೂಡ ಇದೆ. White rice, okay, thank you. White ರೈಸ್ಗೆ ನಮಗೆ ಮಟನ್ ಸಾಂಬಾರು ಇದೆ, ಚಿಕನ್ ಸಾಂಬಾರು ಇದೆ, ಯಾವ್ದು ಬೇಕಾದ್ರೂ ಹಾಕೋಬೋದು. ಅಪ್ಪ, ನಮ್ಮ ಚೆಲುವರಾಜ್ ಅವ್ರ ಪ್ರೀತಿ ಎಷ್ಟು ದೊಡ್ಡದು ಅಂತಂದರೆ ನೋಡಿ, ಅವ್ರು ಎಲ್ಲೆಲ್ಲೇ ತೋರಿಸಿದ್ದಾರೆ. ಅಂದರೆ ಊಟದಿಂದ ಒಬ್ರು ಮನಸ್ಸನ್ನ ಗೆಲ್ಬೋದು ಅಂತ ದೊಡ್ಡವರೆಲ್ಲ ಹೇಳ್ತಾರೆ. ಅದೇ ರೀತಿ ಅದ್ಭುತವಾದ ಊಟ. ನನಗೆ ಬಹಳ ಮಾಂಸಾಹಾರ ನನಗೆ ತುಂಬ ಇಷ್ಟ, ನಂಗೆ ನಾನ್ ವೆಜ್ಜು ಅದು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ಇದು ನನಗೆ ಇಷ್ಟು ಕೊಟ್ಟಿದ್ದೀರಲ್ಲ, ಸೊ ಕಸ್ಟಮರ್ಗೂ ಹೀಗೆ ಸಿಗುತ್ತಾ ಅಥವಾ ಹೇಗಿದು?
ಹೀಗೆ ಹೀಗೆ ಇರುತ್ತೆ ಸರ್, ಹೀಗೆ ಇರುತ್ತೆ ನಮ್ಮ ನಾಟಿ ಸ್ಟೈಲ್ ಊಟ.
ಹ್ಞೂ ಹಾಂ, ಅಂದರೆ ಈಗ ನನಗೆ ಏನೇನು ಕೊಟ್ಟಿದ್ದೀರಲ್ಲ ಇದೆಲ್ಲ ಗ್ರಾಹಕರಿಗೂ ಸಿಗುತ್ತೆ.
ಹಾಂ, ಗ್ರಾಹಕರಿಗೆ ಸರ್ ನಾನ್ನೂರು ರೂಪಾಯಿ ಅಷ್ಟೇ.
ಇದೊಂದು ಮೀಲ್ಸು, ಎರಡು ಮಟನ್, ಅಂದರೆ ಉದಾಹರಣೆಗೆ ಕೈಮಾ ಒಂದು, ಮಟನ್ ಸಾಂಬಾರು ಒಂದು.
ಹಾಂ, ಎರಡು ಥರ ಮಟನ್ನು, ಮಟ ಮಟನ್ ಐಟಮಲ್ಲಿ ಎರಡು, ಹಾಂ, ಚಿಕನಲ್ಲಿ ಎರಡು, ಫ್ರೈ ಸಾಂಬಾರು, ಒಂದು ಮೀನು, ಇದೆಲ್ಲ ಅನ್ಲಿಮಿಟೆಡ್ ಸರ್.
ಹ್ಞೂ ಓಕೆ, ರೆಡಿ ಇದೆ. ಹಾಂ
ಮುದ್ದೆ, ಸಾವಿಗೆ, red rice, white rice, biryani unlimited.
ಹಾಂ,
Mutton ಎರಡು ಐಟಮು, ಮೀನೊಂದು ಐಟಮು, ಚಿಕನ್ ಎರಡು ಐಟಮು, ಮೊಟ್ಟೆ.
ಚಿಕನ್ ಎರಡು ಐಟಮ್. ಸೊ ಒಟ್ಟು ಮೊಟ್ಟೆ, ಮಟನ್ ಎರಡು ಐಟಮು, ಚಿಕನ್ ಎರಡು ಐಟಮು, ಮೀನು ಒಂದು ಐಟಮು, ಮೊಟ್ಟೆ ಒಂದು ಐಟಮು, ನಿಮಗೆ ಮುದ್ದೆ, ಶಾವಿಗೆ, ರೈಸು ಅನ್ಲಿಮಿಟೆಡ್ಡು, ರೈತ್ ರಾಯ್ತ ಗೀತ ಎಲ್ಲ ಅನ್ಲಿಮಿಟೆಡ್ಡು. ಇಷ್ಟು ಊಟ ಜಸ್ಟ್ ನಾನ್ನೂರು ರೂಪಾಯಿಗೆ ಕನಕಪುರ ರಸ್ತೆಗೆ ನೀವು ಬಂದರೆ ಅದ್ಭುತವಾದ ಊಟ ಮಾಡ್ಬೋದು. ನಿಮ್ಗೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಒಂದು ಒಳ್ಳೆ ಡ್ರೈವ್ ಆಗುತ್ತೆ, ಒಂದು ಒಳ್ಳೆ ರೈಡ್ ಆಗುತ್ತೆ. ಬನ್ನಿ ಸ್ನೇಹಿತರ ಜೊತೆಗೆ, ಕುಟುಂಬನ ಕರ್ಕೊಂಬನ್ನಿ, ತಿನ್ನಿ, ಖುಷಿಯಾಗಿರಿ, ಸಕ್ಕತ್ತಾಗಿರಿ. ಪಕ್ಕಾ ನಾಟಿ ಸ್ಟೈಲ್ ಇದು. ಸೊ ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ, ಸಕ್ಕತ್ತಾಗಿದೆ. ನಾನಂತೂ ನಾನಂತೂ ಇವತ್ತನ್ನೆಲ್ಲ ತಿಂತೀನಿ. ನನಗೊಂದು ತಿನ್ನೋಕ್ಕೆ ಒಂದು ಅರ್ಧ ಗಂಟೆ ಆದ್ರೂ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ದಯವಿಟ್ಟು ದೃಷ್ಟಿ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ. ಸೊ ಧನ್ಯವಾದ, thank you sir.
ತಿನ್ನಿ ಸರ್,
ನಿಮ್ಮೆಲ್ಲರಿಗೂ ಸ್ವಲ್ಪ ಬಡಿಸ್ಕೊಂಡು ತಿನ್ನಿ, ನೀವೇ ತಾನೇ ಓನರು.
ತಿಂತೆ ತಿಂತೆ ಸರ್.
ಓಕೆ, ನಮಸ್ಕಾರ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.